Gunakara 11ರಿಂದ 20ನ gunakara ಮಾಡೋಣ. ಇಲ್ಲಿ ಎಷ್ಟಿದೆ? 0 ಇದೆ, ನೋಡ್ಕೋಬೇಕು. 0 ಇಲ್ಲಿದೆ. 11 0ಗೆ 0, ಈ 0ನ ಇಲ್ಲಿ ಬರ್ಕೋಬೇಕು. ನೆಕ್ಸ್ಟು ಎಷ್ಟಿದೆ? 2 ಇದೆ, 2 ಇಲ್ಲಿದೆ. 11 ಎರಡ್ಲಿ 22, 11 ಎರಡ್ಲಿ 22. ಈ 22ನ ಇಲ್ಲಿ ಬರ್ಕೋಬೇಕು. ಉತ್ತರ ಎಷ್ಟು? 220. ನೆಕ್ಸ್ಟು 11 ಒಂದ್ಲಿ 1, 11 ಒಂದ್ಲಿ ಎಲ್ಲಿದೆ? 11 ಒಂದ್ಲಿ 11. ಈ 11ನ ಇಲ್ಲಿ ಬರ್ಕೋಬೇಕು, ಈ ಒಂದನ್ನು ಇಲ್ಲಿ ಬರ್ಕೋಬೇಕು, ಈ ಒಂದನ್ನು 0 ಮೇಲೆ ಬರ್ಕೋಬೇಕು. ನೆಕ್ಸ್ಟು 11 0ಗೆ 0 ಎಲ್ಲಿದೆ? 11 0ಗೆ 0. ಇಲ್ಲಿ 0 ಬರ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ 0 ಮೇಲೆ 1 ಇರೋದ್ರಿಂದ ಈ ಒಂದನ್ನು ಇಲ್ಲಿ ಬರ್ಕೋಬೇಕು. ನೆಕ್ಸ್ಟು 11 ಐದ್ಲಿ ಎಲ್ಲಿದೆ? 11 ಐದ್ಲಿ 55. ಈ 55ನ ಇಲ್ಲಿ ಬರ್ಕೋಬೇಕು. ಉತ್ತರ ಎಷ್ಟು? 5511. ನೆಕ್ಸ್ಟು 11ರಿಂದ 8641ನ ಹೇಗೆ gunakara ಮಾಡೋದು ಅಂತ ನೋಡೋಣ. 11 ಒಂದ್ಲಿ ನೋಡ್ಕೋಬೇಕು ಎಲ್ಲಿದೆ. 11 ಒಂದ್ಲಿ 11. ಈ 11ನ ಇಲ್ಲಿ ಬರ್ಕೊಳ್ಳೋಣ, ಇಲ್ಲಿ ಈ ಒಂದನ್ನ ಇಲ್ಲಿ ಬರ್ಕೊಳ್ಳೋಣ, ಈ ಒಂದನ್ನ 4 ಮೇಲೆ ಬರ್ಕೊಳ್ಳೋಣ. ನೆಕ್ಸ್ಟು 11 ನಾಲ್ಕಲಿ ಎಲ್ಲಿದೆ? 11 ನಾಲ್ಕಲಿ 44, 44 ಪ್ಲಸ್ 1 ಎಷ್ಟು? 45 ಕೂಡ್ಕೋಬೇಕು. 44 ಪ್ಲಸ್ 44 ಪ್ಲಸ್ 1 45. 45ಕ್ಕೆ 5 ಇಲ್ಲಿ ಬರ್ಕೊಳ್ಳೋಣ, 4 6 ಮೇಲೆ ಬರ್ಕೊಳ್ಳೋಣ. ನೆಕ್ಸ್ಟು 11 ಆರ್ಲಿ ನೋಡ್ಕೋಬೇಕು ಎಲ್ಲಿದೆ. 11 ಆರ್ಲಿ 66, 66 ಪ್ಲಸ್ 4 ಎಷ್ಟು? 66, 67, 68, 69, 70. 70ಕ್ಕೆ ಇಲ್ಲಿ 0 ಇಲ್ಲಿ ಬರ್ಕೊಂಡು 7 8 ಮೇಲೆ ಬರ್ಕೊಳ್ಳೋಣ. ನೆಕ್ಸ್ಟು 11 ಎಂಟ್ಲಿ ನೋಡ್ಕೋಬೇಕು ಎಲ್ಲಿದೆ. 11 ಎಂಟ್ಲಿ 88, 88 ಪ್ಲಸ್ 7 ಕೂಡ್ಕೋಬೇಕು. 88, 89, 90, 91, 92, 93, 94, 95. ಉತ್ತರ ಎಷ್ಟು? 95,051. ಅರ್ಥ ಆಯ್ತಲ್ಲ? ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. Thank you.